ಬಂಧುಗಳೇ, ನನ್ನ ಪ್ರೀತಿಯ ವೀಕ್ಷಕ ಬಾಂಧವರೇ, ನಾನೀಗ ಜಮಖಂಡಿ ಬಸ್ ಸ್ಟ್ಯಾಂಡಿನಿಂದ ಜಮಖಂಡಿ ಬಸ್ ಸ್ಟ್ಯಾಂಡಿಂದ ನೇರವಾಗಿ ಸಮೀಪದಲ್ಲಿರುವ ಒಂದು ಸರ್ಕಲ್, ಮಹತ್ತರವಾದ ಒಂದು ದೊಡ್ಡ ವೃತ್ತ ಇದೆ. ಆ ಒಂದು ಸರ್ಕಲ್ಗೆ ಬಂದಿದ್ದೇನೆ. ಸರ್ಕಲ್ದಿಂದ ದೇಸಾಯಿ ಸರ್ಕಲ್ದಿಂದ ದಾಟಿ ನಾನು ಈಗ ಒಂದು ಒಳ್ಳೆಯ ಕೆಲಸಕ್ಕೆ ಹೊಂಟಾ ಇದ್ದೀನಿ. ಒಂದು ಒಳ್ಳೆಯ ವಿಶೇಷವಾದ ಒಂದು ಕತೆ ತೋರಿಸ್ತಾ ಇದ್ದನು. ಅದಕ್ಕೆ ದಯವಿಟ್ಟು ಎಲ್ಲರೂ ನಮ್ಮ channel Ashok Khot Athani YouTube channel ತೆಗೆದು ಸಬ್ಸ್ಕ್ರೈಬ್ ಮಾಡ್ಕೊರಿ ದಯವಿಟ್ಟು ಅಂತ ಹೇಳ್ತಾನು. ಈಗ ಇಲ್ಲಿ ವಾಸಿಂಬಾಯಿ ಅಂತ ಹೇಳಿ ಒಬ್ಬರ ಭೋಜನ ಪ್ರಿಯರಿಗೆ ಭಾರಿ ಅತಿ ಕಡಿಮೆ ರೇಟ್ದಲ್ಲಿ ಇವರು ಕೊಡ್ತಾರೋ, ರೇಟ ಹೆಂಗೆ ಕೊಡ್ತಾರೋ ಅನ್ನೋದು ಅವ್ರ ಬಾಯಿಂದ ಈಗ ಕೇಳ್ತೀವಿ, ಕೇಳೋನು. ಅಂಗಡಿಗೆ ಬಂದಿದ್ದೀವು. ಇಲ್ಲಿ ಅವ್ರದ್ದು ಕ್ಲೌಡ್ ಚಿಕನ್, ಕ್ಲೌಡ್ ಅಂದ್ರೆ ಕಿಚನ್ ಅದ ಅವ್ರ. ಕ್ಲೌಡ್ ಕಿಚನ್ ಅಂದ್ರೆ ಮನೆಯಲ್ಲೇ ತಯಾರಿಸ್ಕೊಂಡು ಬಂದು ಇಲ್ಲಿ ಬಂದ ಊಟ ತಮ್ಮ ಒಂದು ಗ್ರಾಹಕರಿಗೆ ದಿನನಿತ್ಯ ಇಲ್ಲಿ ಊಟ ಬಡಿಸ್ತಾರ ಅವರು ಅತಿ ಕಡಿಮೆ ರೇಟ್ದಲ್ಲಿ. ಹಾಂ, ಬರ್ತಾನೆ ಬರ್ತಾನೆ ನಿಮ್ಮ ಹತ್ರ ಬರ್ತಾನೆ. ಅತಿ ಕಡಿಮೆ ರೇಟ್ದಲ್ಲಿ ನಮ್ಮ ವಾಸಿಂಬಾಯಿ ಜಮಖಂಡಿಯಲ್ಲಿ ವಾಸಿಂಬಾಯಿ ಅವರ ಊಟ ಬಡಿಸ್ತಾರೆ. ಚಿಕನ್ ರೇಟ್ ಏಟಂದ್ರಿ ಒಂದು ಚಿಕನ್ ಊಟಕ್ಕೆ?
ಎಪ್ಪತ್ತು ರೂಪಾಯಿ.
ಚಿಕನ್ ಊಟಕ್ಕೆ ಸತ್ತರ್ ರೂಪಾಯಿ, ಎಪ್ಪತ್ತು ರೂಪಾಯಿ. ಮುಂದೆ ಅಂಡೆ ಕರಿ ರೀ ಐವತ್ತು ರೂಪಾಯಿದಾಗ ಎರಡು ಚಪಾತಿ, ರೈಸ್, ಒಂದು ಅಂಡ, ಡಬಲ್ ಅಂಡ ಅರವತ್ತು ರೂಪಾಯಿ, ಚಪಾತಿ ಎರಡು, ಹಾಂ
ಐವತ್ತು ರೂಪಾಯಿ. ಒಂದ್ ಅಂಡ. ಡಬಲ್ ಅಂಡ ಅರವತ್ತು. ಅಂಡ ರೈಸ್ ಮೂವತ್ತು.
ಅಂಡ ರೈಸ್ ಮೂವತ್ತು ರೂಪಾಯಿ. ಬರೀ ಅಂಡ ರೈಸ್ ಆದ್ರೆ ಮೂವತ್ತು ರೂಪಾಯಿ, ಮತ್ತು ರೈಸ್ ಹತ್ತ ಇಪ್ಪತ್ತು. ಅಂಡ ರೈಸ್ದಾಗ ಶೇರ್ವಾ ಬರ್ತದ, ಬಾಯ್ಲ್ಡ್ ಎಗ್, ಶೇರ್ವಾ ಮತ್ತು ರೈಸ್. ಹಾ, ಕಡಿಮೆ ರೇಟ್ದಲ್ಲಿ ಗ್ರಾಹಕರಿಗೆ ಊಟ ಬಡಿಸ್ತಾರೆ. ಎಲ್ಲಿ ಹೋದ್ರ ಅವ್ರು ಭಯ? ಹಾ ಭಯ ನಿಮಗೆ ತೇಯಲ್ಲ ಸರ್, ಕಾಳಜಿ ಮಾಡಬೇಡ. ನಾನು ನಾನು ಇಲ್ಲಿ ಸ್ಟ್ರೀಟ್ ಫುಡ್ ಇದು. ಇದೆಲ್ಲ ನೀವು ಮನೆಯಲ್ಲೇ ತಯಾರು ಮಾಡ್ಕೊಂಡ್ ಬರ್ತೀರಲ್ಲ?
ಹಾ, ಎಲ್ಲ ಮನ್ಯಾಗ ತಯಾರು ಮಾಡ್ತೀವಿ.
ಹಾ, ಊಟ ಎಲ್ಲ ಅಡುಗೆ ಎಲ್ಲ ಮನೆಯಲ್ಲೇ ತಯಾರು ಮಾಡ್ಕೊಂಡ್ ಇಲ್ಲಿ ಬೈಕ್ ಮೇಲೆ ತರೋದು, ಇಲ್ಲಿ ತಂದು ಎಲ್ಲ ಗ್ರಾಹಕರಿಗೆ ಇಲ್ಲಿ ಬಡಿಸೋದು ಊಟ.
ಹ್ಞೂ, ಹಾ, ಎಲ್ಲ ಮನ್ಯಾಗ ತಯಾರು ಮಾಡ್ತೀವಿ. ಹಾ, ಮಾರುದು, ಕೊಡುದು. ಹಾ,
ಬರೇ ಈ ಚಿಕನ್ ರೇಟ್ ಬರೀ ಎಪ್ಪತ್ತು ರೂಪಾಯಿದಾಗ ನೀವು ಎರಡು ಚಪಾತಿ, ಚಿಕನ್ನ, ಶೇರ್ವಾ, ರೈಸ್.
ಎಪ್ಪತ್ತು ರೂಪಾಯಿ ಚಿಕನ್ ರೈಸ್. ಹ್ಞೂ,
ಹಾಂ, ಮುಂದೆ ಅಂಡೆ ಕರಿ ಆದರೆ
ಡಬಲ್ ಅಂಡ ರೈಸ್ ಚಪಾತಿ ಅರವತ್ತು ರೂಪಾಯಿ.
ಡಬಲ್ ಅಂಡ ರೈಸ್ ಚಪಾತಿ ಅರವತ್ತು ರೂಪಾಯಿ. ಸಿಂಗಲ್ ಅಂಡ ಆದ್ರೆ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ.
ಬರೇ ರೈಸ್ ಶೇರ್ವಾ ಅಂದರೆ
ಅಂಡ ರೈಸ್ ಮೂವತ್ತು ರೂಪಾಯಿ.
ಬರೀ ಅಂಡ ರೈಸ್ ಶೇರ್ವಾ ಮೂವತ್ತು ರೂಪಾಯಿ.
ಮೂವತ್ತು. ಬಂದು ಚಿಕನ್ ರೈಸ್ ಐವತ್ತು ರೂಪಾಯಿ.
ಹಾಂ, ಅತಿ ಕಡಿಮೆ ರೇಟ್ದಾಗ ಫ್ರೆಂಡ್ ಬಜೆಟ್ ಫ್ರೆಂಡ್ಲಿ ಹೋಟೆಲ್ ನಿಮ್ಮದು. ಏನಂದ್ರೆ ಕ್ಲೌಡ್ ಕಿಚನ್ ಅಂದ್ರೆ ಮನೆಯಲ್ಲಿ ತಯಾರು ಮಾಡ್ಕೊಂಡು ಬಂದು ಇಲ್ಲಿ ಊಟ ನೀವು ಬಡಿಸ್ತೀರಿ.
ಹ್ಞೂ,
ದಿನನಿತ್ಯ ಮುಂಜಾನೆ ಯಾವಾಗ ಬರ್ತೀರಿ?
ಮುಂಜಾನೆ ಎಂಟಕ್ಕೆ ಬರ್ತೀವಿ.
ಎಂಟು ಗಂಟೆಗೆ ಇಲ್ಲಿ ಬರ್ತೀರಿ.
ಹಾಂ, ಮಧ್ಯಾಹ್ನ ಮೂರಕ್ಕೆ ಬಂದ್.
ಮಧ್ಯಾಹ್ನ ಮೂರಕ್ಕೆ ಬಂದು ದಿವಸ ದಿನನಿತ್ಯ ಯಾವಾಗ ಸೂಟಿ ಗಿಟಿ ಏನಿಲ್ಲ.
ಹಾಂ ಹಾಂ. ಏ ಏನು ಸೂಟಿ ಇಲ್ರಿ.
ಮಳೆ ಗಿಳಿ ಬಂದಾಗ
ಏ ಮಳೆ ಗಿಳಿ ಬಂದಾಗ ಒಟ್ಟು ಚಾಲೂನ.
ಯಾವತ್ತು ಚೋಟ್ನಿ ಚಾಲನೆ ಇರ್ತದೆ.
ಹಾಂ, ಎರಡು ಸತ್ರ ಅಟ್ಟ ಸುಟಿ ಮಾಡ್ತೀವಿ.
ಹಾಂ, ಆತು ಆತು ವಾಸಿಂ ಭಾಯ್, ಹಿಂಗೆ ಇನ್ನ ಕಡಿಮೆ ರೇಟ್ದಾಗನ ನೀವು ಒಳ್ಳೆ ಒಳ್ಳೆ ಊಟ ಬಳಸ್ರಿ.
ಹಾಂ
ಮತ್ತು ನಮ್ಮ ಗ್ರಾಹಕರಿಗೆ, ನಮ್ಮ ಜನರಿಗೆ, ನಮ್ಮ ಎಲ್ಲ ರೈತ ಬಾಂಧವರಿಗೆ ಅತಿ ಕಡಿಮೆ ರೇಟ್ದಾಗ ಬಡಿಸಿರಂದ್ರೆ ಅನುಕೂಲ ಆಗ್ತೈತಿ, ಕಾರ್ಮಿಕರಿಗೆ ಅನುಕೂಲ ಆಗ್ತೈತಿ. ಇಲ್ಲಿ ಎಷ್ಟು ಸಲ ನಾನು ಸಲ ಇಲ್ಲಿ ಊಟ ಮಾಡೇನಿ. ಯಾಕಂದ್ರೆ ನಿಮ್ಮ ಒಳ್ಳೆ ಟೇಸ್ಟ ಮತ್ತು ಮೇಲಾಗಿ ಅಡಿ ಅಡ್ಗೆ ಭಾಳ ಫಸ್ಟ್ ಕ್ಲಾಸ್ ಮಾಡ್ತಾರೆ.
ಅಡಿಗೆ ಭಾಳ
ಹೆಂಗೆ ಮಾಡ್ತೀರಿ ಅಂದ್ರೆ ಎಲ್ಲ ಕ್ವಾಲಿಟಿ ರೈಸ್ ಇರ್ತೈತಿ, ಮುಂದೆ ಎಲ್ಲ ಚಪಾತಿ ಗಿಪಾತಿ ಕ್ವಾಲಿಟಿ ಇರ್ತಾವೆ, ಶೇರ್ವಾನು ಕ್ವಾಲಿಟಿ ಇರ್ತೈತಿ. ಅದ್ರಾಗ ಆಯಿಲ್ ಏನು ಬಳಸ್ತಿರಲ್ಲ ನೀವು, ಎಣ್ಣೆ ಚಲೋ ಎಣ್ಣೆ ಬಳಸ್ತೀರಿ, ಗಂಟ್ಲ ಹಿಡಿಯಂಗಿಲ್ಲ, ಯಾವ ತ್ರಾಸಿಲ್ಲ. ನಾನು ಸರ ಒಂದು ಹತ್ತು ಸಾವಿರ ಸರಿ ಊಟ ಮಾಡೇನಿ ಸರ್, ಕಷ್ಟ ಇಲ್ಲ ಅಲ್ಲಿ ನನಗೆ. ಅದ್ರ ಸಲುವಾಗಿ ಇಲ್ಲಿ ವಿಡಿಯೋ ಮಾಡ್ಬೇಕು ಅನಿಸ್ತದೆ ನಿಮ್ಮನ್ನ ನೋಡಿ.
ಅವರು ರೊಕ್ಕ ಗಳ್ಸಕ್ ಬಂದಿಲ್ರಿ, ಗಿರೇಕ್ ಗಳ್ಸಕ್ ಬಂದಾರ.
ಹಾಂ ರೀ, ಹೌದು ಹೌದು. ಮಾತಾಡ್ರಿ ಗಿರಾಕಿ. ನೀವು ಇಲ್ಲಿ ಊಟ ಮಾಡಿರಲ್ಲ ಇವತ್ತು?
ಹಾ, ನಾ ಕಾಯಂ ಇಲ್ಲಿ ಕಾಕ ಎಲ್ಲ ಇರ್ತೀವ್ರಿ.
ಇಲ್ಲೇ ಕಾಯಂ ಇಲ್ಲೇ ಇರ್ತೀರಿ.
ಹಾ,
ಹಾಂ, ಭಾಳ ಖುಷಿ ಅನಿಸ್ತೈತಲ್ಲ ನಮ್ಗೆ ಹಿಂಗೆ ಹಿಂಗೆ ಚೀಪ್ದಾಗ ಊಟ.
ಅವ್ರ
ನೀವು ಮಾತಾಡಿದ್ದಕ್ಕೆ ಜಮಖಂಡಿ ವತಿಯಿಂದ ಹಾಗೂ ರಿಕ್ಷಾ ಸ್ಟಾಫ್ ನಮ್ಮ ವಾಸಿಮರ್ ವತಿಯಿಂದ ತುಂಬಾ ಧನ್ಯವಾದಗಳು.
ಏ ರಿಕ್ಷಾ ಸ್ಟಾಪ್ದವ್ರು ನೀವೆಲ್ಲ ಇಲ್ಲಿ ಸ್ಟಾಪ್, ರಿಕ್ಷಾ ಸ್ಟಾಪ್ ಹುನ್ನೂರು
ಎಲ್ಲಿ ಅವರು ಕೆಲಸ ಮಾಡ್ತಾರೆ
ಅವರು ಇಲ್ಲಿ ಕೆಲಸ ಮಾಡೋರು
ಅಲ್ಲೇ ಕೆಲಸ ಇಲ್ಲಿ ಇಲ್ಲೆಲ್ಲ ರಿಕ್ಷಾ ರಿಕ್ಷಾ ಬಂಧುಗಳು, ನಮ್ಮ ಆಟೋ ರಿಕ್ಷಾ ಬಂಧುಗಳು ಬಂದು ಇಲ್ಲಿ ಊಟ ಮಾಡ್ತಾರೆ.
ಇಲ್ಲಿ ರಿಕ್ಷಾದಾಗ. ಹ್ಞೂ ರೀ, ಹ್ಮ್ ಮತ್ತ ಟಾಟಾ ಏಸ್ ಗಾಡಿ ಡ್ರೈವರ್ ಎಲ್ಲಾರು ರೀ,
ಎಲ್ಲಾರು ಟೋಟಲ್.
ಹಾಂ, ಆಯ್ತು ಆಯ್ತು.
A to A to Z.
ಇಲ್ಲಿ ಟಾಟಾ ಏಸ್ ಗಾಡಿ ಅದಾರು ಇಲ್ಲಿ.
ಇವ್ರ ಅಷ್ಟ ಅಲ್ರಿ, ಇವ್ರ ಅಷ್ಟ ಅಲ್ಲ, ಗಿರಿಜಾರು
ನೀನು ಬಂದಿರಿ?
ಹತ್ತನಿಂದ ಬಂದಿವ್ರಿ.
ಹತ್ತನಿಂದ ಬಂದಿರಿ ಈಗ?
ಹಾ, ಚಿಕನ್ ತಿನ್ನಾಕ ಬಂದಿವ್ರಿ.
ನಾನು ಹತ್ತನೇ ಹೋದನ್ರಿ.
ಏ, ನಾವು ಎಂಟು ಕಿಲೋಮೀಟರ್ ಸುತ್ತ ಹಾಕಿ ಚಿಕನ್ ತಿನ್ಬೇಕಂತ ಬಂದಿವಿ.
ಇಲ್ಲಿ ಈಗ ನಾಲ್ಕು ವರ್ಷ ಆತ್ ನಾ ಊಟ ಮಾಡ್ತಾನೆ.
ಹೌದ್ರಿ.
ಒಂದೇ ಥರ ಕ್ವಾಲಿಟಿ ಐತಿ ಅವ್ರದ್ದು, ಯಾವುದೋ ಗಂಟ್ಲ ಹಿಡಂಗಿಲ್ಲ, ಎಣ್ಣೆ ಚಲೋ ಉಪಯೋಗ ಮಾಡ್ತಾರೆ,
ಏ, ನಾವ್ ಏ, ಏಕ್ ನಂಬರ್ ಐತ್ರಿ.
ಬ್ರ್ಯಾಂಡ್ ಚಲೋ ಐತ್ರಿ
ಬ್ರ್ಯಾಂಡ್ ಚಲೋ ಐತಿಲ್ಲ. ಮತ್ತು ಅಗದಿ ಚೀಪ್, ಎಪ್ಪತ್ತು ರೂಪಾಯಿದಾಗ ಚಿಕನ್ ಕೊಡ್ತಾರೆ.
ಎಲ್ಲಾ.
ಯಾರು ಕೊಡ್ತಾರೆ?
ಹಿಂಗ ಬ್ರ್ಯಾಂಡ್ ಮಾಡಿ ಅವ್ರ ಒಳಗ್ ಬರಕ್ತಾರೆ.
ಯಾರ್ ಕೊಡ್ತಾರ?
ಎಲ್ಲಿ ಇಲ್ಲಿ ಸುತ್ತಮುತ್ತ ಬೆಳಗಾವ್ದಾಗ ಕೊಡೋಕೆ ಆಗೋದಿಲ್ಲ, ಬೆಂಗಳೂರಾಗ ಕೊಡೋಕೆ ಆಗೋದಿಲ್ಲ, ಮುಂದೆ ಇಲ್ಲಿ ಬೇರೆ ಇಲ್ಲಿ ಎದ್ರಾಗೂ ಕೊಡೋಕ್ಕಾಗಿಲ್ಲ, ಇಲ್ಲೇ ಮುದಳದಾಗೂ ಕೊಡೋಕ್ಕಾಗಿಲ್ಲ, ಬಾಗಲಕೋಟೆಯಾಗ ಕೊಡೋಕ್ಕಾಗೋದಿಲ್ಲ.
ಅದೇ
ಎಪ್ಪತ್ತು ರೂಪಾಯಿದಾಗ ಬರೀ ಐವತ್ತು ರೂಪಾಯಿದಾಗ ಎಗ್ ರೈಸ್ ಎಗ್ ರೈಸ್ ಊಟ ಕೊಡ್ತಾರೆ.
ಸಾಧ್ಯನೇ ಇಲ್ಲ.
ಹೌದಲ್ರಿ? ಬೆಸ್ಟ್ ಶೇರ್ವಾ ಹೆಂಗೆ ಶೇರ್ವಾ ಟೇಸ್ಟ್ ಇರ್ತೈತಿ.
ಮತ್ತೆ ಎಷ್ಟು ಬೇಕು ಹಾಕ್ತಾರ ಹಂಗ.
ಮುಂದೆ ಊಟ ಅಂತೂ ಅಗದಿ ಫೈನ್.
ಸತ್ ಐತ್ಲಿ ಏನ ಬಿರಿಯಾನಿ ತಿನ್ಬೇಕು.
ಫೈನ್ ಪದಸರಿ ಇರ್ತೈತ್ರಿ.
ಹಾಂ, ಪದಸ್
ನಾವ್ ನಾವ್ ಹತ್ತನೇ ಹಚ್ಚಿಕ್ ಅಗ್ರಣಿ ಹಿಂಗಳ ಒಂದೇನ್ ಬಂದದ್ರಿ.
ಟೇಸ್ಟ್ ಇರ್ತೈತ್ರಿ.
ಹಾಂ, ನಾನು ಇಲ್ಲಿ ಸಾಕಷ್ಟು ಮುದ್ದಾಂ ಬಂದು ಊಟ ಮಾಡಿ ಹೋಗೀನಿ ನಾನು.
ಹಾ
ನಾನು ಹಿಂದೆ ಬಂದಿಲ್ಲ, ನಾನು ಇಲ್ಲಿ ಊಟ ಮಾಡಿ ಆ ವಾಸಿಂ ಬಾಯಿ ಮನಸ್ಸು ನೋಡಿ ಅವ್ರು ಭಾಳ ಸಮಾಧಾನ ಅನಿಸಿ ನಾ ಇಲ್ಲಿ ಬಂದನಿ. ಅದಕ್ಕೆ ನಿಮಗೂ ಇಲ್ಲಿ ಊಟ ಮಾಡ್ತೀರಿ ಯಾವತ್ತು?
ಹಾ
ಕಾಯಂ ತಿಂಗಳದಾಗ ಒಮ್ಮೆ ಬಂದೇ ಇರ್ತೀರಿ
ಎ ಒನ್
ದಿನ.
ನೀವು.
ಹೋಟೆಲ್ ಗಿರೀಶ್ ಹೋಗೋದಿಲ್ರಿ.
ಹತ್ತನೇದಿಂದ ಬಂದು ಊಟ ಮಾಡ್ತೀರಿ?
ಹಾ, ದಿನಾ ಒಂದ್ಸಾರಿ ಬಾಡಿಗೆ ಬರ್ತೀವ್ರಿ ನಾವ್ ಇಲ್ಲಿ ಟಾಟಾ ಇಷ್ಟ.
ಓ ಮಾಲೀಕರ
ಹಾಂ, ಇಲ್ಲಿ ಟಾಟಾ ಏಸ್ ನೀವು ತರಬಿರ್ತೀರಿ, ಇಲ್ಲೇ ತರಬಿರ್ತೀರಿ ಎಚ್ ಎನ್ ಎಚ್.
ಇಲ್ರಿ, ನಾವ್ ಅಲ್ಲಿದ್ರ ಬಾಡಿಗೆ ಇಲ್ಲಿ ಮಾಲ್ ತಗೊಂಬಂದಿರ್ತೀವ್ರಿ.
ಎಲ್ಲ ಸ್ಟಾಪ್ ಕಂಪನಿ ರೀ.
ಹಾಂ,
ಮಾಲ್ ಹಾಕಿ ಊಟ ಮಾಡಿ ಹೋಗ್ತೀವಿ ಹೋಗಾಕ.
ಇಲ್ಲೇ ವಾಸಿಂಬಾಯಿ ಇಲ್ಲೇ.
ಹಾ
ಇದು ಎಲ್ಲಿ ಬರ್ತೈತೆ ಅಂದ್ರೆ bus stand, Jamkhandi bus stand ಹತ್ರನ ದೇಸಾಯಿ ಸರ್ಕಲ್.
ಹಾ ಹಾ
ದೇಸಾಯಿ ಸರ್ಕಲ್ದಿಂದ ಒಳ್ಳೆ ಒಂದು ಹತ್ತು ಮಾರು ಬಂದ್ರೆ ಇಲ್ಲಿ ಯಾವ್ದು ಸ್ಟಾಪ್ ಇದೆ, ರಿಕ್ಷಾ ಹುನ್ನೂರು ರಿಕ್ಷಾ ಸ್ಟಾಪ್ ಅದಾರ, ಹುನ್ನೂರು ಬಸ್ ಸ್ಟ್ಯಾಂಡ್.
ಆ ಇಲ್ಲೇ ಐತಿ.
ಬಳ್ಳಾರಿ ರೋಡ್.
ಹೌದಲ್ಲ, ಬನ್ನೆಟ್ ರೋಡ್. ಇಲ್ಲಿ ಬಂದ್ರೆ ಊಟ ಯಾವತ್ತು ಇರ್ತೈತಿ.
What is your name?
ನಮ್ಮ Ashok Athani YouTube channel ರೀ.
YouTube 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 channel ಯಾರ್ದೈತ್ರಿ ನಿಮ್ದ?
ನಂದ ನಂದ ಐತಿ, ನಾನ ಐತಿ YouTube channel, Ashok Athani YouTube channel.
ಇವು.
ಭಯ ಊಟ ಹೆಂಗ ಅನಿಸ್ತೈತ್ರಿ ಭಯ?
ಚಲೋ ಐತ್ರಿ.
ಹಾ, ಚಲೋ ಅನಿಸ್ತೈತ್ರಿ ಊಟ? ಹಾ, ನಿಮಗೆ ಹೆಂಗ ಅನಿಸ್ತದ್ರಿ ಅಣ್ಣ ರೀ? ಅಣ್ಣ ರೀ, ನಿಮಗೆ ಊಟ ಚಲೋ ಅನಿಸ್ತೈತಿ?
ಹಾ, ಚಲೋ ಐತಿ.
ವಾಸಿಂ ಬಾಯಿ ಊಟ ಯಾವತ್ತು ಕಾಯಂ ಮಾಡ್ತೀರಿ ಇಲ್ಲಿ? ಹಾ ರೀ, ಇಡೀ ಸ್ವಸ್ಥ ಮೇ ಮಸ್ತ್.
ರೈಸ್ ಹಾಕ್ಬಿಡ್ರಿ ಮತ್ತೆ.
ಸ್ವಲ್ಪ ಸೇರ್ರಿ, ನಾವು ಊಟ ಮಾಡ್ತೇವೆ. ನಿಮ್ಮ ನೋಡ್ಕೊಳಂಗಿಲ್ಲ, ನೀವು ಕಾಳಜಿ ಮಾಡ್ಬೇಡ್ರಿ. ಆತು, ಊಟ ಮಾಡಿ. ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸೈಯದ್ ಬಾಗವಾನ್.
ಅವ್ರು ಭಗವಾನ್ ಅವ್ರ. ನೀವು ಇಲ್ಲೇ ಊಟ ಬರ್ತೀರಿ ಅವಾಗ? ಹ್ಞೂ ರೀ, ಚಲೋ ಕೊಡ್ತಾರೆ ಊಟ ಎಲ್ಲ. ಹ್ಞೂ,
ಒಳ್ಳೆಯವರಿಗೆ
ಒಳ್ಳೆಯವ್ರಿಗೆ ಒಳ್ಳೆ ಊಟ.
ಹಾ ರೊಕ್ಕ ಕೊಟ್ಟರು ತಗೋತಾರು, ಕೊಡಿದ್ರು ಬಿಟ್ಬಿಡ್ತಾರೆ.
ಏ ರೊಕ್ಕ ಇಲ್ದ ಮತ್ತೆ ಅವ್ರು ನಡೀದ ಹೆಂಗೆ? ಮತ್ತೆ ಮತ್ತೆ ನಾಳೆ ಊಟ ಬೇಕಲ್ಲ.
ನಡೆಯೋರು ಅವ್ರಿಗೆ ತಿಳಿಬೇಕು.
ಹಿಂದೆ ಲಾಸ್ ಆಗಿ ಹೋತದ ಕಂಪ್ನಿ, ಕಂಪ್ನಿ ಲಾಸ್ ಆದ್ರೆ ನಾಳೆ ಊಟ ಬೇಕಲ್ಲ.
ಅಲ್ಲ, ಅವ್ರ ಹಂಗೆ ಮಾಡ್ತಾರೆ, ತೆಗೆದು ಹೋಗ್ತಾರೆ ಸುಮ್.
ಹಾ ಹಾ,
ನಾನು ನಾನು ಕಣ್ಣಾರೆ ನೋಡಿ ಹಿಂಗ
ಹಂಗೇನಿಲ್ಲ, ಅವ್ರ ದಯಮಯ ಆಧಾರ ಅಂತ ಹೇಳಿ ನಾವು ಬಿಟ್ಟು ಅಂದ್ರೆ ನಾಳೆ ನಮ್ಗೆ ಇದು ಅಂಗಡಿನ ಬಂದ್ ಆತಂದ್ರೆ ಊಟ ಎಲ್ಲಿ ಸಿಗೋದು?
ಜಯಮಯ ಅಂದ್ರೆ ಹಾಳಾಗ.
ನೂರಾರು ಮಂದಿ ಊಟ ಮಾಡ್ತೀವಿ ಇಲ್ಲಿ ದಿವಸ. ಮತ್ತು ಊಟನ ನಾಳೆ ಅವ್ರು ಲಾಸ್ ಆಗಿ ಮನೆಗೆ ಹೋದ್ರಂದ್ರೆ ಇಲ್ಲಿ ಚಲೋ ಊಟ ಇದ್ದವ್ರಿಗೆ ಬೇ ಊಟ ಹಸುವಾದವ್ರಿಗೆ ಊಟ ಬೇಕಲ್ಲ ನಾಳೆ, ಹೌದಲ್ರಿ?
ಇವರು ಅಲ್ರಿ, ದೇಣಿ ಮಾಡ್ಕೊಂಡು ಅನ್ನ ಹಾಕೋದು ಅನ್ಕೊಂಡೈತಿ. ಅದು ವಿಚಾರ ಮಾಡ.
ಹಾಂ
ಹಿಂಗೈತಿ ನೋಡ್ರಿ, ಜನ ಚಿತ್ತಾರ ಹಿಂಗಾಯ್ತು.
ಹಾಂ ಹಾಂ, ಆಗ ಹೋಗಿಬಿಡ್ತಾರೆ. ಇಲ್ಲ ಅಂಥವ್ರು ಒಂದು ನಾಲ್ಕು ಮಂದಿ ಇರೋರು.
ಬೆಲ್ಲ ಕೊಡಲ್ರಿ.
ಹಾಂ, ಊಟ ಈಗ ಮಾತಾಡ್ರಿ ನೀವು, ಮಾತಾಡ್ರಲ್ಲ ಇದೀಗ. ಹಾಂ, ನೀವು ಊಟ ಚಲೋ ಅನ್ಸತ್ತೆ ನಿಮಗೆ? ಹಾಂ, ಹೆಚ್ಚಾನು ಇಲ್ಲೇ ಬರ್ತೀರಿ ನೀವು ಊಟಕ್ಕೆ?
ಓ ಮಾಮು.
ಅಶೋಕ್ ಅಥಣಿ ಅಂತೇಳಿ YouTube channel. ಇದು ಗಾಡಿ ಗಾಡಿ ನಿಮ್ಮ ನೀವು
ಇದು ನಮ್ದು ಇದ್ದಂಗೆ ಗಾಡಿ.
ರಿಟರ್ನ್ ಗಾಡಿ ಅಲ್ಲಿ ತರವಿ ಶಿವದಾಗ ಇಲ್ಲೇ ಬರೋದು, ಟ್ರಿಪ್ ಹೊಡೆದು ಬಂದು. ಹಾಂ, ಬೆಸ್ಟ್ ಅನಿಸ್ತೈತೆ ಕ್ವಾಲಿಟಿ ಮತ್ತು ಚೀಪ್ ಆ್ಯಂಡ್ ಬೆಸ್ಟ್.
ಯಾವ ಚಾನಲ್ ರೀ ನಿಮ್ದ?
ಓರಿ ಅಶೋಕ್ ಅಥಣಿ ಅಂತೇಳಿ, ಅಶೋಕ್ ಖೋತ್ ಅಥಣಿ.
ಚಾನಲ್ ಯಾವ್ದು ರೀ?
ಮಾಡಬೇಡ್ರಿ ನೀವು, ಲಾಸ್ ಆಗಬೇಡ್ರಿ. ಲಾಸ್ದಾಗ ಹೋಟೆಲ್ ನಡೆಸ್ತಾರ ಅಂತ ಹೇಳಿ ಹೇಳ್ರಿ ನಿಮ್ಮ ಫ್ರೆಂಡ್ ಎಲ್ಲ. ಈಗ ಲಾಸ್ದಾಗ ನಡೆಸ್ಬೇಡ್ರಿ, ಬಿಲ್ ಆಗೈತಿ, ದಯಮಾಡಿ ವಸೂಲಿ ಮಾಡ್ಕೊಳ್ರಿ ದಯಮಾಡಿ.
ಹಾ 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 ವಸೂಲಿ ಮಾಡ್ತೇನ್ರಿ.
ಕುಲ ಇಲ್ಲ,
ಹೆಂಗಾರಿ ಮತ್ತೆ ಇಲ್ಲಿ ಭಾಳ ಇಲ್ದಾವ, ಅತಿ ಹಣ ಇಲ್ದವ್ರು ಇರುವಲಕ್ಕ ಅದು ಚಲೋ ಇದ್ದವ್ರ ಕೈಲೇ ರೀ ವಸೂಲಿ ಮಾಡ್ಕೊರಿ.
ಹಾ
ನಾ ಕ್ಲಿಯರ್ ಹೇಳಿ ಅವ್ರಿಗೆ.
ಹಾಂ ಹೌದು ಹೌದು, ಬರೋಬ್ಬರಿ ಹೇಳಿರಿ, ಚಲೋ ಐತಿ.
ಹೆಂಗ್ರಿ
ಮಾಡ್ತೀನಿ.
ಕೊಡ್ತಾರೆ, ಊಟ ಕೊಡ್ತಾರೆ,
ಬರ್ರಿ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ತಮ್ಮ ಹೆಸರು ಹೇಳ್ರಿ. ವಾಸಿಂ ಬಾಯಿ ಇನ್ನೊಮ್ಮೆ.
ವಸೀಂ ನಾಯ್ಕೋಡಿ.
ತಿಂದು ಹಂಗ ಹೋಗಿ ಬಿಡ್ತಾರೆ.
ವಾಸಿಂ ನಾಯ್ಕ್ ವಾಸಿಂ ಬಾಯಿ ನಾಯ್ಕೋಡೆ.
ನಾಯ್ಕೋಡಿ. ಹಾ
ಎಲ್ಲಿ ನಿಮ್ದು ಈ ಜಾಗ ಇದೆ?
ದೇಸಾಯಿ ಸರ್ಕಲ್ Parashuram garden ರೀ.
They- Jamkhandi Jamkhandi bus stand ಹತ್ತಿರ, ದೇಸಾಯಿ ಸರ್ಕಲ್ ಹತ್ತಿರನ ಇಲ್ಲೇ ವಾಸಿಂ ಬಾಯಿ.
ಹಾ ಹ್ಞೂ ಹಾ ಹಾ ಆಯ್ತು.
ಇಲ್ಲಿ ಕಾಯಂ ಇರ್ತೀರಿ ನೀವು. ಮುಂಜಾನೆ ಎಂಟು ಗಂಟೆ ಒಂಬತ್ತು ಗಂಟೆ ಬರ್ತೀರಿ, ಮಧ್ಯಾಹ್ನ ಮೂರು ಗಂಟೆಗೆ ಹೋಗ್ತೀರಿ.
ಹಾ ಮೂರಕ್ಕೆ ಹೋಗ್ಬಿಡ್ರಿ.
ಹಾಂ, ಧನ್ಯವಾದಗಳು ರೀ ನಿಮ್ಗೆ. ನಮ್ಮ Ashok khot Athani YouTube channel ವತಿಯಿಂದ ನಿಮ್ಗೆ ವಾಸಿಂ ಬಾಯಿಗೆ ಒಂದು ಧನ್ಯವಾದ. ಅವ್ರ ಫ್ರೆಂಡ್ಸ್ಗೂ ಎಲ್ಲ ಇಲ್ಲಿ ಹೆಲ್ಪ್ ಮಾಡೋರಿಗೆ, ಇಲ್ಲಿ ಅತಿ ನಿಮ್ಮ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೋ ಇವ್ರಿಗೆ ನಿಮಗೂ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಒಟ್ಟ ಮುಂಜಾನೆ ಒಂಬತ್ತಕ್ಕೆ ಎಂಟೂವರೆ ಒಂಬತ್ತಕ್ಕೆ ಬರ್ತಾರೋ. ನಿಲ್ಲಾಕ ಜಾಗ ನಂಬರ್ ಹಚ್ಚಿ ಊಟ ಮಾಡೋದು. ಚಪಾತಿ ಖಾಲಿ ಆಗ್ಯದ, ಮನೆಗೆ ತರ್ಲಾಕ ಹೋಗ್ಯಾರ. ಈಗ ಮನ್ಯಾಗ ಚಪಾತಿ ರೆಡಿ ಆಗ್ಲಾಯ್ತಾವ, ಮನೆಯಿಂದ ಚಪಾತಿ ತಂದ ಮತ್ತು ನಮಗೆ ಊಟಕ್ಕೆ ಬಡ್ಸೋರು ಅದಾರ ಅವ್ರಿಗೆ. ವಾಸಿಂ ಬಾಯಿ ಇಲ್ಲಿ ಯಾರು ಬಂದವರೆಲ್ಲ ಅವ್ರ ಬಗ್ಗೆ ಒಳ್ಳೇದು ಹೇಳ್ರಿ ಯಾರು, ಹೌದಲ್ರಿ? ಹಾಂ, ನೀವು ಮುತ್ತೂರು ಎಲ್ಲಿ ಯಾವತ್ತೂ ಇಲ್ಲಿ ಬರತ್ತೀರಿ ಊಟಕ್ಕೆ ಬಂದಾಗ?
ನಾಲ್ಕೈದು ಸಲ ಬಂದ ಜಮಖಂಡಿಗೆ ಬಂದಾಗಂತೂ
ಊಟಕ್ಕೆ ಹಾಂ ಬಂದು ಊಟ ಮಾಡೋದ ಕೊಡೋದ ಚಲೋ.
ಅನ್ನದಾತ
ಅನ್ನದಾತ್ರ ಅದಾರ. ಹಾಂ, ಅನ್ನದಾತ ಅದಾನ ವಾಸಿಂ ಬಾಯಿ ಮೆಚ್ಕೊಂಡ್ರಿ.
ಅನ್ನದಾತ ಒಳ್ಳೆ.
ಇಲ್ಲಿ ಬಂದವ್ರು ಯಾರು ಎಲ್ಲರೂ ಅವ್ರ ಬಗ್ಗೆ ಭಾಳ ಹೊಗಳ ಹೇಳ್ರಿ. ಯಾಕೆ ಹೇಳ್ರಂದ್ರೆ ಎಲ್ಲರೂ ಬಡ ಬಂದ ಬಗ್ಗರು ಬಡವ್ರು ಬಂದವ್ರ
ಏ.
ಅದು ಅನ್ನದಾತ್ರದಾರು ರೊಕ್ಕ ಕೊಡಲ್ಲನು ಹಂಗೆ ಹೋಗ್ತಾರೋ ಅಂತಂದ್ರು. ಅದು ನನಗೆ ಯಾಕಂದ್ರೆ ಇಟ್ಟು ಚೀಪ್ದಾಗ ಕೊಡೋದು ಮತ್ತು ಲಾಸ್ದಾಗ ಹೋಟೆಲ್ ನಡೆಸ್ತಾರತ್ತಂದ್ರು, ನನಗೆ ಅದು ನೋವು ಆತು ಅಷ್ಟೇ. ಯಾರೋ ಹಂಗೆ ಮಾಡಬಾರ್ದು ದಯವಿಟ್ಟು ಗ್ರಾಹಕರು ಎಲ್ಲರೂ ದುಡ್ಡು ಕೊಟ್ಟ ಕಡಿಮೆ, ಅತಿ ಕಡಿಮೆ ರೇಟ್ದಾಗ ಐತಿ. ಮನ್ಯಾಗ ಮಾಡಿದ್ಕಿಂತಲೂ ಖರ್ಚು ಕಡಿಮೆ ಆದಂಗೆ ಐತಿ, ಮನ್ಯಾಗ ಮಾಡಿದಷ್ಟು ಖರ್ಚು ಐತಿ. ಅದಕ್ಕೆ ಮನ್ಯಾಗ ಊಟ ಮಾಡ್ದಂಗೆ ಐತಿ. ಏನು ಅರವತ್ತು ಎಪ್ಪತ್ತು ರೂಪಾಯಿ ಏನು ಭಾಳಲ್ಲ, ಐವತ್ತು ರೂಪಾಯಿ ಏನು ಭಾಳಲ್ಲ, ಊಟ ಕೊಡ್ಬೋದು, ಮಾಡ್ಬೋದು ಹೇಳಿ ನಮ್ಮ ವಿಚಾರ.
ಈಗ ಎಲ್ಲ ಇಲ್ಲಿ ಬಂದ ಡ್ರೈವರ್ ಬಂಧುಗಳು ಮತ್ತು ಆಟೋ ರಿಕ್ಷಾ ಬಂಧುಗಳು ಸಾಕಷ್ಟು ಇಲ್ಲಿ ಬರ್ತಾರೋ, ಕಾಯಂ ಇಲ್ಲಿ ಗಾಡಿ ನಿಲ್ಲಿಸ್ತಾರೋ. ಈ ಎಲ್ಲ ನಿಲ್ಲಿಸಿ ಇಲ್ಲೇ ಬಂದು ಗಾಡಿ ನಿಲ್ಲಿಸಿ ಊಟ ಮಾಡಿ ಹೋಗ್ತಾರೆ ಮಧ್ಯದಾಗ. ಎಲ್ಲರೂ ದಯಮಾಡಿ ನಮ್ಮ ವಾಸಿಂ ಬಾಯಿಗೆ ಊಟ ಮಾಡಿ ಅವ್ರಿಗೆ ಒಂದು ಹಾರೈಕೆ ಹೇಳಿ, ಕೃತಜ್ಞತೆ ಹೇಳಿ, ಎಲ್ಲರೂ ದುಡ್ಡು ಕೊಟ್ಟು ಹೋಗೋಣ, ಎಲ್ಲರೂ ದುಡ್ಡು ಕೊಟ್ಟು ಹೋಗಲಿ ಅಂಥೇಳಿ ನಮ್ಮ ಒಂದು ಶುಭಾಶಯ ಐತಿ, ಹಾರೈಕೆ ಐತಿ. ಎಲ್ಲರೂ ದುಡ್ಡು ಕೊಟ್ಟು ಊಟ ಮಾಡಿದ್ರೆ ಅವ್ರಿಗೆ ನಾಳೆ ಹೋಟೆಲ್ ನಡೆಸ್ಲಾಕ ಅನುಕೂಲ ಆಗ್ತದೆ ಅಂಥೇಳಿ ನಮ್ಮ Ashok khot Athani YouTube channel ವತಿಯಿಂದ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೀವಿ, ಕೃತಜ್ಞತೆಗಳನ್ನ ಹೇಳ್ತೀವಿ. ವಾಸಿಂ ಬಾಯಿಗಂತೂ ವಿಶೇಷವಾದಂಥ ಒಂದು ಶುಭ ಹಾರೈಕೆಗಳು ಹೇಳಿ ಇನ್ನೂ ಇಂಥವು ನಾಲ್ಕಾರು ಬ್ರ್ಯಾಂಚ್ಗಳನ್ನು ಮಾಡಿ ದೊಡ್ಡ ದೊಡ್ಡ ಹೋಟೆಲ್ ಮಾಡಿ ಅವ್ರಿಗೆ ಸಾಕಷ್ಟು ಜನರಿಗೆ, ಬಡಬಗ್ಗರಿಗೆ ಅತೀ ಕಡಿಮೆ ರೇಟ್ದೊಳಗೆ ಊಟ ಕೊಡಲಿ ಅಂಥೇಳಿ ನಮ್ಮ ಒಂದು Ashok Athani YouTube channel ವತಿಯಿಂದ ನಾವು ಅವ್ರಿಗೆ ವಿನಂತಿ ಮಾಡ್ಕೋತೀವಿ ಮತ್ತು ಅವರಿಗೆ ಶುಭ ಹಾರೈಕೆಯನ್ನು ಹೇಳ್ತೀವಿ. ವಾಸಿಂ ಬಾಯ್ ಅವರು ಇನ್ನೂ ಇಲ್ಲೆಲ್ಲ ವಾಸಿಂ ಬಾಯ್ ನಿಮ್ಮದು
ನಮ್ಮ ಗೌಡ್ ನೋಡ್ರಿ, ಅವ್ರನ್ನ ತೆಗೀರಿ, ಅವ್ರು ತೆಗೀರಿ.
ಹಾಂ ಅವ್ರನ್ನ ತೊಗೊಂಡು ಬರ್ರಿ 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 ಅಣ್ಣ. ನೀವು ನಮ್ಮ ವಾಸಿಂ ಬಾಯಲ್ಲಿ ನೀವು ಊಟ ಮಾಡ್ರಿ ಅಣ್ಣ. ಈಗ ವಾಸಿಂ ಬಾಯಲ್ಲಿ ಊಟ ಚಲೋ ಇತ್ತು ಈಗ?
ಹಾ ರೀ. ಏ ಚಲೋ ಐತ್ರಿ ಊಟ, ಮಸ್ತ್ ಐತ್ರಿ.
ಹಾಂ ರೀ. ಮತ್ತು
ಚಿಕನ್ ಚಲೋ ಕೊಡ್ತಾನ, ಬಿರಿಯಾನಿ ಕೊಡ್ತಾನ, ಎಲ್ಲ ಎಲ್ಲ ತರ ಕೊಡ್ತಾನ.
ರೈಸ ಇದನ್ನ ಅಗದಿ ಚೀಪ್ ಆ್ಯಂಡ್ ಬೆಸ್ಟ್, ಬರೀ ಎಪ್ಪತ್ತು ರೂಪಾಯಿದಾಗ ಊಟ ಕೊಡ್ತಾನೆ ಚಿಕನ್ ಊಟ. ಅದಕ್ಕೆ ಈ ಗಾಡಿಗಳು ಇಲ್ಲೇ ನಿಲ್ಸಿರ್ತೀರಿ ನೀವು ಅವತ್ತು. ಇಲ್ಲಿ ಆಟೋ ಡ್ರೈವರ್ ಬಂಧುಗಳು ಎಲ್ಲದಾರು,
ಗೌಡ್ರ ಅದಾರ ಬರ್ರಿ, ಇವ್ರ ನೋಡ್ರಿ ನಮ್ ಗೌಡ್ರಿ.
ಆ ಗೌಡ್ರನು ಈಗ ಕೇಳಿ ಮಾತಾಡ್ರೆ. ಇಲ್ಲಿ ವಾಸಿಂ ಬಾಯಲ್ಲಿ ಊಟ ಮಾಡ್ತೀರಿ ನೀವು ಯಾವತ್ತು?
ಹಾಂ, ಮಾಡ್ತೀವ್ರಲ್ಲ, ಬೆಸ್ಟ್ ಕೊಡ್ತಾನೆ ಊಟ.
ಹಾಂ ರೀ,
ಹಾಂ, ಅಂಡಕರ ಐವತ್ತು ರೂಪಾಯಿ, ಚಿಕನ್ ಎಪ್ಪತ್ತು ರೂಪಾಯಿ, ಮಸ್ತ್ ಕೊಡ್ತಾನೆ
ಹಾಂ ರೀ. ಹಾಂ, ನೀವು ಹೆಂಗೆ ಹೇಳ್ತೀರಿ ಅಣ್ಣ?
ಭಾರಿ.
ನಾವು ಊಟ ಚಲೋ ಕೊಡ್ತಾನೆ ರೀ, ಮೂರು ಥರ ಕೊಡ್ತಾನವ.
ಹಾಂ ಹಾಂ, ಚಿಕನ್ ಫುಲ್ ತಾಟ ಕೊಡ್ತಾನೆ,
ಅಂಡ ಕರಿ ಕೊಡ್ತಾನು, ಚಿಕನ್ ಕೊಡ್ತಾನು, ಸಾದಾ ಕೊಡ್ತಾನು.
ಬರೀ ಐವತ್ತು ರೂಪಾಯಿದಾಗ ಕೊಡ್ತಾನೆ, ನಾ ಅರವತ್ತು ಎಪ್ಪತ್ತು ರೂಪಾಯಿದಾಗ ಕೊಡ್ತಾನೆ.
ಐವತ್ತು ಎಪ್ಪತ್ತು
ಐವತ್ತು ರೂಪಾಯಿದಾಗೂ ಕೊಡ್ತಾನು, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ
ಹಾಂ, ಚಿಕನ್ ಊಟ ಇಟ್ಟು ಯಾರು ಕೊಡೋದಿಲ್ಲ ಈ ಭಾಗದಾಗ.
ಇಷ್ಟು ಬೆಸ್ಟ್ ಊಟ ಯಾರು ಕೊಡಲ್ಲ,
ಸ್ವೈ ಎಷ್ಟು ಸ್ವೈ.
ಕಮ್ಮಿ ರೇಟ್ನಾಗ ಕೊಡ್ತಾನು. ಡ್ರೈವರ್ಗಳಿಗೆ ಇವ್ರಿಗೆಲ್ಲ ಅನುಕೂಲ ಆಗೈತಿ.
ಅನುಕೂಲ ಆಗಿದೆ.
ಹಾಂ, ನೀವು ಡ್ರೈವರ್ ಅದ್ರೇನು?
ಹಾಂ, ನಾವು ಡ್ರೈವರು, ಇಲ್ಲಿ ಗೂಡ್ಸ್ ಗಾಡಿ ಅಧ್ಯಕ್ಷ ನಾವು.
ಹಾಂ ರೀ. ಓಹೋ, ಈ ಗಾಡಿಗಳೆಲ್ಲ ಅಧ್ಯಕ್ಷರು ಅದ್ರಿ.
ಹಾಂ, ಅಧ್ಯಕ್ಷ ಅಧ್ಯಕ್ಷ.
ಅದು ನಿಮ್ಮ ಹೆಸರು ಏನು ಹೇಳ್ರಿ ಗೌಡ್ರ?
ನಮ್ಮ ಹೆಸರು ವೆಂಕಪ್ಪ ರಾಮಚಂದ್ರ ಪೂಜಾರಿ,
ವೆಂಕಪ್ಪ ರಾಮಚಂದ್ರ ಪೂಜಾರಿ ಅವ್ರ, ಮಧುರ್ಕಂಡಿ ನಿಮ್ಮ ಊರ.
ಮಧುರಕಂಡಿ ಅವರು.
ಇಲ್ಲಿ ಕಾಯಂ ಇಲ್ಲಿ ಬರತ್ತೀರೇನು?
ನಾವು ಇಲ್ಲಿ ಯಾವನ್ನತ್ತು ಇಲ್ಲೇ ಇರ್ತೀವಿ.
ಹಾಂ ರೀ.
ನಮ್ಮ ಒಂದು ನೂರು ಗಾಡಿ ಅದಾವು.
ಹಾಂ ಹಾಂ, ನೂರು ಗಾಡಿ
ಒಂದು ಪಿಕಪ್ ಗಾಡಿ ಅದಾವು, ಒಂದು ಟಾಟಾ ಏಸ್ ಅದಾವು, ಒಂದು ಅಶೋಕ್ ಲೈಲ್ಯಾಂಡ,
ಇಂಥವೆಲ್ಲದ್ರ ಮೇಲೆ ನೀವು ಅಧ್ಯಕ್ಷರದಿರಿ.
ಟಾಟಾ ಚಿಪ್ಪು.
ಹಾಂ,
ಇದ್ರ ಮ್ಯಾಗ ನಾವು ಅಧ್ಯಕ್ಷರು,
ನಿಮ್ಮದು ಇದೇನ ಇದು ವಾಹನ, ನೀವು ಗೂಡ್ಸ್ ಗಾಡಿ ವಾಹನ ಮಾಲೀಕರ ಅಧ್ಯಕ್ಷರು, ಗೂಡ್ಸ್ ಗಾಡಿ ಮಾ ವಾಹನ ಮಾಲೀಕರ ಅಧ್ಯಕ್ಷರು ಜಮಖಂಡಿ.
ಗೂಡ್ಸ್ ವ್ಯಾನ್ ಮಾಲೀಕರ ಅಧ್ಯಕ್ಷ. ಹಾ, ಜಮಖಂಡಿ. ಹಾ, ಅದೇ ರೀತಿ ನಾವು ಇಲ್ಲಿ ಮಧ್ಯಾಹ್ನ ಬಂದಾಗ ಬಾಡಿಗೆ ಎತ್ತ ಬಂದಿರ್ತೀವಿ ನಾವಿಲ್ಲಿ.
ಹಾಂ ಹಾಂ ರೀ.
ಬಾಡಿಗೆ ಹತ್ತಲಾರ್ದಾಗ ಈ ವಸೀಂ ಬೈ ಕಡೆ ಊಟ ಮಾಡ್ತೀವಿ ನಾವು.
ಊಟ ಮಾಡಿ ಚಲೋ ಕೊಡ್ತಾನೆ.
ಹಾಂ, ಬಾಡಿಗೆ ಇಲ್ಲಿ ಬಾಡಿಗೆ ಹತ್ತೆಲ್ಲ ಖಾಲಿ ಕೂತಿರ್ತೀರಿ ಇಲ್ಲಿ ಯಾವಾಗ ಗಾಡಿ ಗಾಡಿ ಇಲ್ಲೇ ಇಲ್ಲಿ ಗಾಡಿ ಇಲ್ಲೇ ನಿಲ್ಸಿರ್ತೀರಿ.
ಊಟ ಚಲೋ ಕೊಡ್ತಾನು. ಹಾ, ಅವಾಗ ಬಂದಾಗ ಊಟ ಕೊಡ್ತಾನ ವಸೀಂ ಬೈ. ಇಲ್ಲೇ ಇಲ್ಲೇ ಕಾಯಂ ನಮ್ದು.
ಹಾಂ,
ಏ ಅಂಡ ಅಂಡ ಕಡಿತಿತ್ರ, ಚಿಕನ್ ತಿಂತೀರಿ ನೀವು?
ಯಾವ್ದು ಎಲ್ಲ ಸಾದಾ ತಿಂತೀವಿ.
ಯಾವ್ದೇನು ಚೀಪ್ ಆ್ಯಂಡ್ ಬೆಸ್ಟ್ನಾಗ ಊಟ ಸಿಗ್ತಿರ್ಲಿಲ್ಲ ಸಾಕು.
ಸಾಕು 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 ಸಾಕು.
ಹಾಂ, ಹಾಂ ಹಾಂ ಇದ ನೀವು ವ- ಇದು ಗೂಡ್ಸ್ ಗಾಡಿ ವಾಹನ ಮಾಲೀಕರ ಸಂಘದ ಅಧ್ಯಕ್ಷರು.
ಅಧ್ಯಕ್ಷ ಅಧ್ಯಕ್ಷ ನಮಸ್ಕಾರ.
ಹಾಂ, ನಮಸ್ಕಾರ ನಿಮಗೊಂದು. ನಿಮ್ಮ ಹೆಸರು ಹೇಳ್ರಿ ನಿಮ್ಮ, ಮತ್ತೆ ನಮ್ಗೆ ಭಾಳ ಪ್ರೀತಿ ಅನಿಸುತ್ತೆ.
ವೆಂಕಪ್ಪ ರಾಮಚಂದ್ರ ಪೂಜಾರಿ, ಮಧುರಕಂಡಿ.
ಪೂಜಾರಿ ಸಾಕಿನ ಮಧುರ್ ಕಂಡಿ. ಗಾಡಿಗಳು ಮುಂಜಾನೆ ತಂದು ಇಲ್ಲಿ ನಿಲ್ಸತ್ತೀರಿ.
ಮುಂಜಾನೆ ಬಂದು ಅಂದ್ರೆ ರಾತ್ರಿ ಒಂಬತ್ತು, ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಇಲ್ಲಿ ಇರ್ತಾವ್ರಿ.
ಆ ಇಲ್ಲಿ ಬಾಡಿಗೆ ಸಿಗಲ್ದಕ್ಕಾಗಿ ಇಲ್ಲಿ ಬಂದು ನಿಂತಿರ್ತೀರಿ. ಬಾಡಿಗೆ ಅವ್ರು ಸಿಕ್ಕು ಅಂದ್ರೆ ಇಲ್ಲಿಂದ ನೀವು ಎಲ್ಲಿ ಹೋಗಿ ಇಳಿಸ್ತೀರಿ, ಅವ್ರು ಪಿಕಪ್ ಬಿಡದಿರಿ, ಎಲ್ಲಿ ಪಿಕಪ್ ಮಾಡಿ ಕೊಡ್ತೀರಿ ಅವ್ರಿಗೆ, ಟ್ರಾನ್ಸ್ಫರ್ ಮಾಡಿಬಿಡ್ತೀರಿ ಗೂಡ್ಸ್ ಎಲ್ಲ.
ಅದು ಟ್ರಾನ್ಸ್ಫರ್ ಹೋಗಿ ಇಳಿಸಿ ಬಂದ್ಬಿಟ್ಟು. ಹಾಂ,
ಹಾಂ ಹಾಂ ಭಾಳ ಬೆಸ್ಟ್ ಆಯ್ತು. ನಿಮ್ಮ ಹೆಸರು ಏನು ಹೇಳಿದ್ರಿ ಗೌಡ್ರ?
ನಿಂಗಪ್ಪ ಲಕ್ಷ್ಮಣ್ ಕೌಡ್ಗಿ.
ಕೌಟಿಗೆ ಅವರು. ನಿಮ್ಮ ಹೆಸರು ಹೇಳ್ರಿ ಅಣ್ಣ?
ಶಬ್ಬೀರ್ ಶಬ್ಬೀರ್ ಅಲಿ ಸಾಬ್ ಗಾಡಿಕ.
ಶಬೀರ್ ಭಾಯಿ. ಶಬೀರ್ ಭಾಯಿ, ಊಟ ಕಾಯಂ ಇಲ್ಲೇ ವಾಸಿಂ ಭಾಯಿ ಇಲ್ಲೇ?
ಹಾ, ಕಾಯಂ ಮಧ್ಯಾಹ್ನ ಇಲ್ಲ ರೀ. ಹಾ, ವಾಷಿಂಗ್ ಭಯ ಅಲ್ರಿ, ಇವ್ರು
ನಾವು ತೋರ್ಸ.
ಹಾಂ, ಬರ್ರಿ ಬರ್ರಿ
ಮಾಡ್ತಾರ್ರಿ.
ಏ ಕೈ ಕೊಡು, ಕೈ ಕೊಡ, ನೋಡಲ್ಲಿ ಅದ್ರಾಗ.
ಗುರುಗಳೇ. ಸ ನಿಮ್ದು ಎಲ್ಲಿ ಇಲ್ಲೇ ಊಟ ಮಾಡ್ತೀರಿ ವಾಸಿಂ ಭಾಯಿ ಇಲ್ಲೇ?
ಇಲ್ಲೇ ರೀ.
ನಿಮ್ಮ ಗಾಡಿ ಎಲ್ಲಿ ನಿಲ್ಲಿಸ್ತೀರಿ?
ಇಲ್ಲೇ ಪಿಕಪ್ ಐತ್ರಿ ಮನ್ಕಂಠ.
ಇಲ್ಲಿ ಪಿಕಪ್ ಡ್ರೈವರ್ ಬಂಧುಗಳೇ ಎಲ್ಲ ಇಲ್ಲಿ ನಮ್ಮ ವಾಸಿಂ ಭಾಯಿ ಎಲ್ಲಿ ಊಟ ಮಾಡೋ ರಿಕ್ಷಾ, ಆಟೋ ರಿಕ್ಷಾ ಬಂಧುಗಳು. ಮತ್ತು ನೀವು ಇಲ್ಲಿ ಪಿಕಪ್ ಗೂಡ್ಸ್ ಗಾಡಿ ಪಿಕಪ್ಪ ಮತ್ತು ಇವು ಟಾಟಾ ಎಸ್ದ ಗಾಡಿ ಮಾಲ ಇವು ಮಾಲೀಕರು ನೀವು ಇಲ್ಲಿ ಊಟ ಮಾಡ್ತೀರಿ ಕಾಯಂ ವಾಸಿಂ ಬಾಯಲ್ಲಿ. ಬೆಸ್ಟ್ ಊಟ ನಿಮ್ಗೆ ಚಲೋ ಅನಿಸ್ತೈತಲ್ರಿ?
ಏ ಬೆಸ್ಟ್, ಏ ಊಟ ಬೆಸ್ಟ್ ಕೊಡ್ತಾನೆ, ಏನು ಅವಶ್ಯ ಅಲ್ಲ.
ಹಾಂ, ಆ ಊಟದ ಏನೋ ಇದನ್ನೇ ಇಲ್ಲ, ಯಾರೋ ಒಬ್ಬೊಬ್ರು ಬಿಲ್ ಕೊಡಲ್ಲ ಹೋಗ್ತಾರ ಅಂತ ಹೇಳಿ ಅನಿಸ್ತ ಅಂದ್ರೆ
ಅದು ಬಿಲ್ ಕೊಡ್ಲಾರ್ದ ಹೋಗ್ತಾರ ಅಂದ್ರೆ ಏನೋ ಬಡವರಿಗೆ ಸಹಾಯ ಮಾಡ್ತಾನ್ರಿ ಅವ.
ಅನಿವಾರ್ಯ ತಾಯಿ ಮಾಡ್ದ.
ಸಹಾಯ ಮಾಡ್ತಾನೆ.
ಪಾಪ ಕಾರ್ಯಕರ್ತ ತಿರುಗಾಡ್ತಿರ್ತಾರಲ್ಲ, ಅದು ದುಡ್ಡು ಇಲ್ಲದವ್ರಿಗೆ ಅವ್ರಿಗಾದ್ರೂ ಫ್ರೀ ಕೊಡ್ತಾನ, ಅದು ಒಂದು ಹೆಲ್ಪ್ ಐತೆ ಅವನಿಂದ.
ಹಾಂ ಹಾಂ ಇದ ನೋಡಿ ನಮಗೆ ಹೆಲ್ಪ್ ಮಾಡ್ತಾನೋ. ಮತ್ತು ವಾಸಿಂ ಭಾಯಿ ಅವರ ನಿಮ್ಮ ಊಟದ ಬಗ್ಗೆ, ನಿಮ್ಮ ಒಂದು ಕ್ಲೌಡ್ ಕಿಚನ್ ಅಂದ್ರೆ ನೀವು ಮನೆಯಲ್ಲೇ ಅಡುಗೆ ಮಾಡಿ ಎಲ್ಲ ತರ್ತೀರಿ. ಮನೆಯಲ್ಲೇ ಅಡುಗೆ ಮಾಡಿ ತರೋದ್ರಿಂದ ಇಲ್ಲಿ ಮಂದಿ ಊಟ ಮಾಡಿದವ್ರು ಭಾಳಷ್ಟು ಮಂದಿ ನಿಮ್ಮನ್ನ ಮೆಚ್ಕೊಂಡ್ರು. ಭಾಳ ವಾಸಿಂ ಭಾಯಿ ಹುಡುಗ ಭಾಳ ಬೆಸ್ಟ್, ಒಳ್ಳೆ ಹುಡುಗ ಅದಾರ ಅವ್ರ. ಭಾಳ ಅಡುಗೆ ಚಲೋ ಕ್ಲೀನ್ ಮಾಡ್ತಾರು. ಚಿಕನ್ ಎಪ್ಪತ್ತು ರೂಪಾಯಿದಾಗ ಕೊಡ್ತಾರು. ಮತ್ತು ಅಂಡೆ ಕರಿ ಬರೀ ಐವತ್ತು ರೂಪಾಯಿದಾಗ ಕೊಡ್ತಾರೆ. ಸಿಂಗಲ್ ಅಂಡೆ ಕರಿ ರೈಸ್ ಕೊಡ್ತಾರು, ಶೇರ್ವಾ ಎಟ್ಟು ಬೇಡದಟ್ಟು ಕೊಡ್ತಾರು. ಹೆಚ್ಚಿಗೆ ಅವರು ಎಕ್ಸ್ಟ್ರಾ ಬಿಲ್ ಮಾಡೋದಿಲ್ಲ. ಮತ್ತು ಬಡಬಗ್ರ ಅನ್ನದಾತ ಅದಾರ ಎಷ್ಟೋ ಮಂದಿ ಭಾಳ ಬಗ್ಗೆ ಹೇಳ್ರಪ್ಪ ನಿಮ್ಗೆ. ಮತ್ತು ನಿಮ್ಮನ್ನ ಇನ್ನೊಂದು ಮಾತು ಕೇಳ್ತೀನಿ ವಾಸಿಂ ಭಾಯಿ, ಹಿಂಗೆ ಎಲ್ರಿ ಯುವಕರ ಅಡ್ಗೆ ಮಾಡಿ ಹಿಂಗೆ ಹೋಟೆಲ್ ಮಾಡೋರು ಇದ್ರಂದ್ರೆ ಅವ್ರಿಗೆ ನೀವು ಏನು ಹೇಳ್ತೀರಿ?
ಅವ್ರು ಯಾರು ಅಂತದ ಹೋಟೆಲ್ ಮಾಡೋರ್ದಾರ ಮಾಡ್ರಿ ಹೋಟೆಲ್, ಚಲೋ ಲಾಭ ಐತಿ ಅದ್ರಾಗ. ನೀವು ರೊಕ್ಕದ ವಿಚಾರ ಮಾಡ್ಬ್ಯಾಡ್ರಿ.
ಹಾಂ ಹಾಂ ರೀ
ಒಂದ್ ವರ್ಷ ಏನೈತಿ ಹಂಗ ದುಡಿದ್ರಿ, ಮುಂದ್ ಹೋಗುದ್ ಹೋಗುದ್ ಏನೈತಿ ಐದ್ನೂರ ಸಾವಿರ ರೂಪಾಯಿ ಏನ್ರ ಫೈದಾ ಸಿಗ್ತೈತಿ.
ಹಾಂ ರೀ ಹಾಂ ರೀ
ಮತ್ತ ಹೊರಗೆ ಏನ್ ಕೆಲಸ ಹೋಗುದ್ರಿ, ಇದ ಮಾಡೋದ್ ಪಾಡ್ರಿ, ನಮ್ದು ಪುಣ್ಯನೂ ಸಿಗ್ತೈತಿ, ಮಂದಿದ ಆಶೀರ್ವಾದ ಸಿಗ್ತೈತಿ.
ಪುಣ್ಯ. ಆ ಮಂದಿ ಊಟ ಮಾಡಿದವ್ರು ಹೊಗಳ್ತಾರೋ, ಊಟ ಮಾಡಿದವ್ರು
ಮತ್ತ ಇಂಥದ್ ಮಾಡ್ಕೋದ್ ಮಾಡ್ಕೋದ್ ಮುಂದ್ ದೊಡ್ಡ ಮಾಡಕ್ ಬರ್ತೈತ್ರಿ ಏನ್ರ, ಎಲ್ಲಾರು ಮಂದಿ ಸಪೋರ್ಟ್ ಕೊಡ್ತಾರ.
ಎಷ್ಟು ಮಂದಿ ಹೇಳ್ತಾರೆ ನಿಮ್ಗೆ ಊಟ ಭಾಳ ಬೆಸ್ಟ್ ಕೊಟ್ಟಪ್ಪ ಅಂತ ಹೇಳಿ ಅತ್ತಾರ ನಿಮ್ಗೆ
ಒಂದ್ ಸಾವಿರ ಮಂದಿ ಹೇಳ್ತಾರ್ರಿ ಎಲ್ಲಾ ಜಮ್ಕಂಡ್ಯಾಗ್ರಿ.
ಎಲ್ಲರೂ?
ಹ್ಮ್, ಮತ್ತ್ ಎಲ್ಲಾ ಹಳ್ಳಿ ಅವ್ರು ಹೇಳ್ತಾರ್ರಿ.
ಅಡಿ
ಮತ್ ಬ್ಯಾರೆ ಊರವ್ರು ಬಂದ್ರ ಊಟ ಮಾಡೋ ತಕ ಇಲ್ಲಿಂದ ಹೋಗಾಗಿಲ್ರಿ.
ಹಳ್ಳಿಯವ್ರು. ಹಾಂ, ಊಟ ಮಾಡಿ ಕೂತ್ ಅರ್ಧ ತಾಸು, ಹತ್ತು ನಿಮಿಷ, ಇಪ್ಪತ್ತು ನಿಮಿಷ ಹಿಂಗೆ ನಂಬರ್ ಹಚ್ಚಿ ಕಾದು ಕುಳಿತು ಕಾದು ಕುಳಿತು ಕಿಸಿಂದ ಊಟ ಮಾಡಿ ಹೋಗ್ತಾರೆ ಎಲ್ಲರೂ.
ಹಾ ಹಾ ನಂಬರ್ ಹಚ್ಕೊಂಡು ತಿಂದ್ ಹೋಗ್ತಾರ್ರಿ. ಮತ್ ಗಿರಾಕಿ ಇದ್ರುನು ಒಂದ್ ಇಪ್ಪತ್ ನಿಮಿಷ ನಿಂದಿರ್ತಾರ್ರಿ ಸೈಡ್ ನಿಂತ ಆರಾಮ್ ಊಟ ಮಾಡಿ ಹೋಗ್ತಾರ್ರಿ.
ಹಾಂ, ನಿಮ್ಗೆ ಹಂಗೆ ಊಟ ಮಾಡಿ ಅವ್ರ ಖುಷಿ ಸಂತೋಷ ಹೊಟ್ಟೆ ತುಂಬಿಕೊಂಡು ಆದ್ರೆ ನಿಮ್ಗೆ ಸಂತೋಷ ಆಕೈತಿಲ್ರಿ, ಖುಷಿ ಆಕೈತಿ.
ಹಾ ಹಾ, ಖುಷಿ ಆಕೈತ್ರಿ. ಹಾ ಹಾ, ಆಕೈತಿ. ಹಾ
ನಿಮ್ಗೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಅಡುಗೆ ಕೊಡ್ತೀಪ, ಸ್ವಚ್ಛ ಕೊಡ್ತೀಪ ಅಂತ ಹೇಳ್ತಾರಂತೆ.
ಹಾ, ಹೇಳ್ತಾರೆ ಎಲ್ಲಾರು.
ಹಾಂ ರೀ, ಭಾಳ ಬೆಸ್ಟ. ಹಿಂಗೆ ಆರೈಕೆ ಆಗಲಿ, ಇನ್ನೂ ಇಂಥವ್ರು ನಾಲ್ಕಾರು ಹೋಟೆಲ್ಗಳು ಮಾಡುವಂಥ ನಿಮಗೆ ಶಕ್ತಿ ಕೊಡ್ಲಿ ದೇವ್ರ.
ಮತ್ತ ಎಲ್ಲಾರು ಏನತ್ತಾರ, ನಾ ರೊಕ್ಕ ಕೊಡ್ತೀನಿ ನಮ್ಮ ಕಡೆ ಬರ್ರಿ, ನಮ್ಮ ಊರಾಗ ಬರ್ರಿ ಅತ್ತಾರ. ನಾ ಏನ ನಮ್ಮ ಜಮಖಂಡಿ ಬಿಟ್ಟು ಹೋಗ ಹೋಗಂಗಿಲ್ರಿ ನಾ.
ಹಾಂ,
ನೀವು ನೋಡುಂದ್ರೆ ಇಲ್ಲೇ ಮಾಡಂದ್ರೆ ಇಲ್ಲೇ ದೊಡ್ಡ ಹೋಟೆಲ್ ಒಂದ್ ಮಾಡೋದ್ರಿ, ಇಲ್ಲಿ ಇಲ್ಲೇ ಇರೋದ್ರಿ.
ಮಾಡ್ರಿ ಮಾಡ್ರಿ ಮಾಡ್ರಿ. ಏ ನಮ್ದೆಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಭಕ್ತರು ಹೇಳ್ರಿ, ಎಲ್ಲಾದ್ರು ಆಶೀರ್ವಾದ ಐತಿ, ನಮ್ಮ ಶುಭಾಶಯ ಐತಿ, ಒಳ್ಳೇದಾಗಲಿ ನಿಮಗೆ.
ಹ್ಮ್.
ನಮ್ಮ Ashok Khot Athani YouTube channel ವತಿಯಿಂದ ನಿಮಗೆ ಆ ಶುಭಾಶಯಗಳನ್ನ ಹೇಳ್ತೀವಿ, ಹಾರೈಕೆಗಳನ್ನ ಹೇಳ್ತೀವಿ, ಧನ್ಯವಾದಗಳನ್ನ ಹೇಳ್ತೀವಿ. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ. ಊಟ ಯಾರು ಬಡವ್ರು ಇರ್ತಾರ ಅವ್ರಿಗೆ ಫ್ರೀ ಕೊಡತಾನೆ, ದೊಡ್ಡ ಮನಸ್ಸಲ್ಲ.
ಕೊಡ್ತಾನೆ ಕೊಡ್ತಾನೆ. ಭಿಕ್ಷುಕರಿಗೆ ಮುಂದೆ ಈಗ ಯಾರ ಕಾರ್ಯಕರ್ತ ಇದು ಇಲ್ಲ, ಗಾಡಿಗಳು ಇಲ್ಲ ಇಲ್ದ ಅವ್ರಿಗೆ ಹಂಗ ಬೇಕಲ್ರಿ.
ಹಾಂ ಹಾಂ, ಹಂಗೆ ಬೇಕಲ್ರಿ, ಅದು ಊಟ ಫ್ರೀ ಕೊಡ್ತಾನೆ.
ಕೊಟ್ಟಿರ್ತಾನ.
ವಾಸಿಂಬಾಯಿದು ಮನಸ್ಸು ದೊಡ್ಡದಾತ್ಲ ಒಂದು ಹುಡುಗ.
ಏ ಬಾರಿ ಬಾರಿ ವಾಸಿನ ಬೈ ದೊಡ್ಡದೈತಿ, ಬೈ ದೊಡ್ಡ ಅಡಿಗೆನೂ ಚಲೋ ಕೊಡ್ತಾನೆ.
ಹಾಂ, ದೊಡ್ಡ ಮನಸ್ಸು ವಾಸಿಂಬಾಯಿದ. ಹಾಂ, ಏ ಅಡುಗೆ ಕ್ವಾಲಿಟಿ ಚಲೋ ಕೊಡ್ತಾನಲ್ಲ, ಹೌದಲ್ರಿ?
ಅವಶ್ಯ ಅವಶ್ಯ.
ಚಲೋ ಎಲ್ಲ ಕ್ವಾಲಿಟಿ, ಆಯಿಲ ಗೀಲ ಎಲ್ಲ ಚಲೋ ಬಳಸ್ತಾನು.
ಹಾ,
ಮತ್ತು ನೀರು ಫಿಲ್ಟ್ರ್ ನೀರು ತರ್ತಾನೆ ಎಲ್ಲ.
ಫಿಲ್ಟರ್ ನೀರ.
ಮತ್ತು ಪ್ಲೇಟ್ ತೊಳಿಲಾಕ, ಬಾಂಡೆ ತೊಳಿಲಾಕ ಎಲ್ಲ ಅವ ಫಿಲ್ಟರ್ ನೀರನ್ನ ಬಳಸ್ತಾನೆ ರೀ. ನಾ ಬೇರೆ ನೀರು ತರಕ್ಕೆ ಆಗೋದಿಲ್ಲ, ಅವ್ರ ಗಾಡಿ ಬಂದು ಇಳಿಸ್ತಾವು, ಫಿಲ್ಟರ್ ನೀರು ಬರ್ತಾವು, ಗಾಡಿದಲ್ಲಿ ಬಂದು ಇಳಿಸ್ತಾರು.
ಹೌದೌದು ಹೌದೌದೌದು. ನಮ್ಮಲ್ಲಿ ಫಿಲ್ಟರ್ ನೀರಿಂದ ಬರ್ತಾವ, ಫಿಲ್ಟರ್ ನೀರ್ ತಗೊಂಡ ತೊಳಿತಾನು, ಫಿಲ್ಟರ್ ನೀರೇ ಕೈ ತಕ್ಕೋತಾರು.
ಹಾಂ ರೀ, ಹಾಂ ರೀ.
ಎಲ್ಲ ವ್ಯವಸ್ಥಿತ ಚಲೋ ಐತಿ.
ಒಟ್ಟು ಸ್ವಚ್ಛತೆ ಭಾಳ, ಮತ್ತು ಮೇಲಾಗಿ ಚೀಪ್ ಆ್ಯಂಡ್ ಬೆಸ್ಟ್.
ಸ್ವಚ್ಛ. ಬೆಸ್ಟ್
ಆಯ್ತು ಆಯ್ತು. ವಾಸಿಂಬಾಯಿಗೆ ನಮ್ಮ ಎಲ್ಲರ ವತಿಯಿಂದ, ಗ್ರಾಹಕರ ವತಿಯಿಂದ, ಊಟ ಭೋಜನ ಪ್ರಿಯರ ವತಿಯಿಂದ, ಯಾರು ಪ್ರೀತಿಯಿಂದ ಊಟ ಮಾಡ್ತಿಲ್ಲ ಭೋಜನ ಪ್ರಿಯರ, ಭೋಜನ ಪ್ರಿಯರ ವತಿಯಿಂದ ವಾಸಿಂಬಾಯಿಗೆ ಒಂದು ಧನ್ಯವಾದಗಳನ್ನ ಹೇಳೋಣ.
ಧನ್ಯವಾದಗಳು, ಧನ್ಯವಾದ, ಧನ್ಯವಾದಗಳು.
ಹೌದಲ್ರಿ ಮಾ ಅಧ್ಯಕ್ಷರ? ಹೌದಲ್ರಿ?
ಹೌದೌದು.
ವಾಸಿಂಬಾಯಿಗೆ ಒಂದು ಧನ್ಯವಾದ ಹೇಳಿ ಶುಭಾಶಯಗಳನ್ನ ಹೇಳೋಣ.
ವಾಸಿಂ ಬಾಯಿ ಅವ್ರಿಗೆ
ಇನ್ನೂ ಇಂಥ ದೊಡ್ಡ ಹೋಟೆಲ್ ಮಾಡಲಿ ಅಂತ ಹೇಳಿ ನಾವು ಅವ್ರಿಗೆ ಆರೈಕೆ ಮಾಡೋಣ.
ಆಶೀರ್ವಾದ ಮಾಡೋದು.
ಹೌದಲ್ರಿ?
ಆಯ್ತಾಯ್ತು.
ಹಾಂ, ನಮಸ್ಕಾರ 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 ನಮಸ್ಕಾರ. ನಿಮಗೂ ನಮಸ್ಕಾರ, ನಮಸ್ಕಾರ ರೀ. ನೀವು ನಮಸ್ಕಾರ ಅಣ್ಣ.
ಹನುಮಂತ.
ಹನುಮಂತಣ್ಣ ರೀ, ನಮಸ್ಕಾರ ನಮಸ್ಕಾರ.